ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿವಸ ದಿಢೀರಾಗಿ ಮಾಡುವಂತಹ ಜೋಳದ ಹಿಟ್ಟಿನ ದೋಸೆಯನ್ನು ಹೇಗೆ ಮಾಡುವುದೆಂದು ನೋಡೋಣ. ಮಕ್ಕಳು ಅಥವಾ ಶಾಲೆಯಿಂದ ಬರಲಿ, ಬೇಗ ಏನೋ ತಿನ್ಬೇಕು ಅನ್ನಿಸ್ತಾ ಅಂದ್ಕೊಂಡಾಗ ಈ ಒಂದು ಹೆಲ್ದಿಯಾಗಿ ಮಾಡುವಂತಹ ಜೋಳದ ಹಿಟ್ಟಿನ ದೋಸೆ ನೋಡಿ ಎಷ್ಟು ತುಂಬ ರುಚಿನೂ ಆಗಿದೆ, ಮಾಡಲು ತುಂಬ ಈಸಿ ಕೂಡ. ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ಜೋಳದ ಹಿಟ್ಟು, ಒಂದು ಸಣ್ಣ ಕಪ್ಪಷ್ಟು, ಅದ್ರದ್ದು ಏನು ಒಂದೂವರೆ ತೊಗೊಂಡಿದ್ನಲ್ಲ ಅದರ ಅರ್ಧ ಕಪ್ಪಷ್ಟು ಬಾಂಬೆ ರವೆ ತೊಗೊಂಡಿದ್ದೀನಿ. ಸಣ್ಣದಾಗಿ ಈರುಳ್ಳಿನ ಹೆಚ್ಚು ಹಾಕ್ಕೊಂಡಿದ್ದೀನಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನಕಾಯಿ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕಿ ತೆಳುವಾಗಿ ರವೆ ದೋಸೆ ಮಾಡಲು ನಾವು ಕಲಿಸ್ಕೋತೀವಲ್ಲ ಹಿಟ್ಟನ್ನು, ಆ ಹದದೊಳಗನೆ ಈ ಒಂದು ಹಿಟ್ಟನ್ನು ನಾವೇನು ಮಾಡಬೇಕಾಗತ್ತೆ, ಕಲಿಸ್ಕೋಬೇಕಾಗತ್ತೆ. ದೋಸೆ ಹಿಟ್ಟಿನ ಹಾಗೆ ದಪ್ಪ ಇರೋದು ಬೇಡ, ಯಾಕಂದರೆ ಸರಿ ಆಗೋದಿಲ್ಲ, ಗರಿ ಗರಿಯಾಗಿ ಬರೋದಿಲ್ಲ. ಗರಿ ಗರಿಯಾಗಿ ದೋಸೆ ಬರಬೇಕಂದ್ರೆ ಹಿಟ್ಟು ಭಾಳ ತೆಳ್ಳಗಾಗಿ ಇರಬೇಕಾಗತ್ತೆ. ನೋಡಿ ಕಲಿಸ್ತಾ ಇದ್ದೀನಿ ಈಗ. ಏನು ನೆನೆ ಇಡಬೇಕು, ಒಂದು ಹತ್ತು ನಿಮಿಷ ಬಿಟ್ಟು ಮಾಡಬೇಕು, ಆ ಥರದ್ದೆಲ್ಲ ಏನು ಪ್ರೊಸೀಜರ್ ಇಲ್ಲ. ಕಲಸಿದ ತಕ್ಷಣವೇ ನಾವೇನು ಮಾಡ್ಬೋದು, ದಿಢೀರಾಗಿ ದೋಸೆಯನ್ನು ಮಾಡ್ಕೋಬೋದು. ನೋಡಿ ಇದೇ ಥರ ಬೇರೆ ಬೇರೆ ಹಿಟ್ಟಿನಿಂದ ಕೂಡ ದೋಸೆಯನ್ನು ಮಾಡ್ಬೋದು. ರಾಗಿ ದೋಸೆ, ಗೋಧಿ ಹಿಟ್ಟಿನ ದೋಸೆ, ಅಥವಾ ಎಲ್ಲ ಮಿಕ್ಸ್ ಮಾಡಿರುವಂಥ ಹಿಟ್ಟು, ಬೇರೆ ಬೇರೆ ಕಾಳುಗಳನ್ನು ಹಾಕಿ ನಾವು ಮಿಲ್ಲಲ್ಲಿ ಗಿರಣಿಯಲ್ಲಿ ಹಾಕಿಸ್ತೇವಲ್ಲ, ಹಾಕಿಸ್ಬಿಟ್ಟು ಕೂಡ ಈ ಥರದ ದೋಸೆಗಳನ್ನು ಮಾಡ್ಕೋಬೋದು. ನಾನು ನೋಡ್ತಾ ಇದ್ದೀರಾ, ಸೌಟ್ ಕೂಡ ಉಪಯೋಗ ಮಾಡ್ಬೋದು. ನಾನಿಲ್ಲಿ ಒಂದು ಲೋಟದಿಂದ ಹಾಕ್ತಾಯಿದ್ದೀನಿ. ತೆಳುವಾಗಿ ಒಂದೇ ಸರ್ತಿ ಹಾಕಿಬಿಟ್ರೆ ಸಾಕು. ಸ್ವಲ್ಪ ಆಯಿಲ್ ಹಾಕಿ ಮೇಲ್ ಮಾತ್ರ ಲಿಡ್ಡನ್ನು ಮುಚ್ಚಬೇಕು. ಲಿಡ್ಡನ್ನು ಮುಚ್ಚದೇ ಇದ್ದರೆ ಮೇಲೆ ಬಿಳಿ ಬಿಳಿ ಆಗಿಬಿಡತ್ತೆ, ಅದು ಸರಿಯಾಗಿ ಬೆಂದಿರೋದೂ ಇಲ್ಲ. ಆಮೇಲೆ ತೆಗಿಯೋಕೆ ಹೋದ್ರೂ ಕೂಡ ಅದು ನೋಡಿರಿ ತೆಗಿಯುವಾಗ ಹೇಗೆ ಈಸಿಯಾಗಿ ಬರುತ್ತಲ್ಲ, ಆದರೆ ಮುಚ್ಚದೇ ಇದ್ದರೆ ಮೇಲೆ ಆ ಬಿಳಿ ಬಿಳಿ ಇರೋದ್ರಿಂದ ತೆಗಿಯೋಕ್ಕೂ ಕೂಡ ಸರಿಯಾಗಿ ಬರೋದಿಲ್ಲ. ನೋಡಿರಿ ಗರಿ ಗರಿ ಆದಂತಹ ದೋಸೆ ಯಾವ ರೀತಿಯಾಗಿ ರೆಡಿಯಾಗಿದೆ ಅಂತ ಹೇಳಿ ನೋಡ್ತಾ ಇದ್ದೀರಾ. ಇದೇ ರೀತಿಯಾಗಿ ಆ ಹಿಟ್ಟಿನಿಂದ ಎಲ್ಲ ದೋಸೆಗಳನ್ನು ನಾನು ಮಾಡಿ ತೆಗೆದಿದ್ದೇನೆ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಚಟ್ನಿ ಮಾಡ್ಕೋಬೋದು. ನೋಡಿ ಇಲ್ಲಿ ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ ಅಥವಾ ಕಾಯಿ ಚಟ್ನಿ ಯಾವುದಾದ್ರೂ ನಾವೇನು ಮಾಡ್ಕೋಬೋದು ಮಾಡ್ಕೋಬೋದು. ನೋಡಿ ಈ ರೀತಿಯಾಗಿ ಬಿಸಿ ಬಿಸಿಯಾಗಿ ಮಕ್ಕಳು ಸ್ಕೂಲಿಂದ ಬಂದಾಗ ಮಾಡಿಕೊಟ್ಟಾಗ ಮಕ್ಕಳಿಗೂ ಖುಷಿ ಆಗುತ್ತೆ, ನಮಗೂ ಕೂಡ ಹೆಲ್ದಿಯಾಗಿರುವಂತಹ ಒಂದು ರೆಸಿಪಿ ಮಾಡಿಕೊಟ್ಟಿವಿ ಅಂತ ನಮಗೂ ತಾಯಂದಿರಿಗೂ ಕೂಡ ಸಮಾಧಾನ ಆಗುತ್ತೆ. ನಾನಿಲ್ಲಿ ಶೇಂಗಾ ಚಟ್ನಿಯನ್ನು ಇದಕ್ಕೆ ಹೊಂದ್ಕೊಳ್ಳುತ್ತೆ ಅಂತ ಮಾಡಿಕೊಂಡಿದ್ದೆ. ಇದರ ರೆಸಿಪಿ ಕೂಡ ನಾವೊಂದು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.